ವಿಚಾರಕ್ಕೆ ದಂಪತಿಯ ನಡುವೆ ಉಂಟಾದ ಜಗಳ ವಿಕೋಪಕ್ಕೆ ತಿರುಗಿ ಮೂಗನ್ನೇ ಕಚ್ಚಿದ ಘಟನೆ ನಡೆದಿದೆ. ಪತಿ ವಿಜಯ್ ತನ್ನ ಪತ್ನಿ ವಿದ್ಯಾ ಅವರ ಮೂಗನ್ನ ಹಲ್ಲಿನಿಂದ ಕಚ್ಚಿದ್ದಾರೆ. ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜುಲೈ ಎಂಟರಂದು ಮಂಟರಘಟ್ಟ ಗ್ರಾಮದ ದಂಪತಿ ವಿಜಯ್ ಮತ್ತು ವಿದ್ಯಾ ನಡುವೆ ಸಾಲದ ಕಂತು ಕಟ್ಟುವ ಕುರಿತು ತೀವ್ರ ಗಲಾಟೆ ಉಂಟಾಯಿತು. ವಾದ ವಿವಾದ ವೇಳೆ ವಿಜಯ್ ವಿದ್ಯಾಳನ್ನ ನಿಂದಿಸಿ ದೈಹಿಕವಾಗಿ ಹಲ್ಲೆ ಮಾಡಿದ್ದಾನೆ. ಗಲಾಟೆ ತಾರಕಕ್ಕೇರಿದ ಸಂದರ್ಭದಲ್ಲಿ ವಿದ್ಯಾ ಕೆಳಗೆ ಬಿದ್ದಿದ್ದಾರೆ. ಈ ವೇಳೆ ವಿಜಯ್ ಕೋಪದಿಂದ ವಿದ್ಯಾ ಮೂಗನ್ನು ಹಲ್ಲಿನಿಂದ ಕಚ್ಚಿ ಮೂಗಿನ ಮುಂಭಾಗವನ್ನ ಸಂಪೂರ್ಣವಾಗಿ ತುಂಡರಿಸಿದ್ದಾನೆ. ಸದ್ಯ ಗಾಯಾಳು ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ.